ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಇವತ್ತಿನ ಈ ವಿಶೇಷ ಕಾರ್ಯಕ್ರಮದೊಳಗೆ ಮೂರು ಸುದ್ದಿಗಳನ್ನು ನಿಮ್ಮ ಗಮನಕ್ಕೆ ತರುವ ಪ್ರಯತ್ನ ನಮ್ಮದು. ಮೊದಲದಾಗಿ, ಯಶವಂತಪುರ ಕ್ಷೇತ್ರಕ್ಕೆ ಮತ್ತೊಂದು ಕಸದ ಘಟಕ. ಗ್ರಾಮ ಪಂಚಾಯಿತಿ ಚುನಾವಣೆ ಬಹುಶಃ ಅಸಾಧ್ಯ, GBAಗೆ ಸೇರ್ಪಡೆಯ ಹಿನ್ನೆಲೆ. ARO ಕಚೇರಿ ಕರ್ಮಕಾಂಡ, ಚುನಾಯಿತ ಪ್ರತಿನಿಧಿಗಳ ಅಸಡ್ಡೆ. ಮೂರು ಸುದ್ದಿಗಳನ್ನು ನಿಮ್ಮ ಗಮನಕ್ಕೆ ತರುವ ಪ್ರಯತ್ನ ನಮ್ಮದು. ಮೊದಲದಾಗಿ, ಯಶವಂತಪುರದೊಳಗೆ ಈಗಾಗಲೇ ಕಸದ ಘಟಕಗಳಿದೆ ಅನ್ನುವಂತಹ ಚರ್ಚೆಗಳು, ಪ್ರತಿಭಟನೆಗಳು, ವಾದಗಳು, ವಿವಾದಗಳ ಮಧ್ಯದೊಳಗೆ ಮತ್ತೊಂದು ಕಸದ ಘಟಕ ಕುಂಬಳಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಾ ಇದೆ. ಸ್ವಚ್ಛ ಭಾರತ ಅಭಿಯಾನದ ಅಡಿ 2.5 ಎಕರೆ ಕಸದ ಘಟಕಕ್ಕೆ ಮಂಜೂರಾಗಿದೆ. ಆದರೆ ಅಲ್ಲಿ ರಸ್ತೆ ನಿರ್ಮಾಣಕ್ಕೆ ಅವಕಾಶ ಕೊಡ್ತಾ ಇಲ್ಲ ಅಂಥೇಳಿ ಯಶವಂತಪುರ ಕ್ಷೇತ್ರದ ಶಾಸಕ, ಮಾಜಿ ಸಹಕಾರ ಸಚಿವ ST Somashekar ಅವರು ಬೆಳಗಾವಿಯಲ್ಲಿ ನಡೀತಾ ಇರುವಂತಹ ವಿಧಾನಸಭೆಯ ಅಧಿವೇಶನದಲ್ಲಿ ಚರ್ಚೆಯನ್ನು ಮಾಡಿದ್ದಾರೆ. ಪ್ರಶ್ನೆಯನ್ನು ಕೇಳಿದ್ದಾರೆ. ಆ ಪ್ರಶ್ನೆಗೆ ಉತ್ತರವೂ ಕೂಡ ದೊರೆತಿದೆ. ಆದರೆ ಅಲ್ಲಿ ಆ ಕಸದ ಘಟಕಕ್ಕೆ ಹೋಗುವುದಕ್ಕೆ ರಸ್ತೆ ನಿರ್ಮಾಣವಾಗಬೇಕು. ಪ್ರತಿಷ್ಠಿತ ಸಂಸ್ಥೆಯವರೊಬ್ಬರ ಅಡ್ಡಿಯಿಂದ ಅದಕ್ಕೆ ವಿಧಾನಸೌಧದಲ್ಲಿರುವಂಥ IAS ಅಧಿಕಾರಿಯೊಬ್ಬರು ತಡೆ ಹಿಡಿತಾ ಇದ್ದಾರೆ, ಅದು ಆಗ್ತಾ ಇಲ್ಲ ಅನ್ನುವಂಥದ್ದು ಸೋಮಶೇಖರ್ ಅವರು ಪ್ರಸ್ತಾಪವನ್ನು ಮಾಡಿದ್ದಾರೆ. ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾದಲ್ಲಿ ನಾನು ಅದನ್ನು ಫಾಲೋ ಅಪ್ಪನ್ನು ಮಾಡಿ ರಸ್ತೆ ನಿರ್ಮಾಣವನ್ನು ಮಾಡಿಸ್ತೇನೆ ಅನ್ನುವಂಥದ್ದನ್ನು ST Somashekar ಅವರು ಹೇಳಿದ್ದಾರೆ. ಕೃಷ್ಣ ಬೈರೇಗೌಡರು ಕೂಡ ಸೂಚನೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿ ಏನು ಹೇಳಿದ್ದಾರೆ ಅನ್ನುವಂಥದ್ದು ವಿಧಾನಸಭೆಯ ಅಧಿವೇಶನದಲ್ಲಿ ಮಾತನಾಡಿದಂಥ ತುಣುಕನ್ನು ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ.
ಕ್ಷೇತ್ರದ ಒಂದು ಗ್ರಾಮ ಪಂಚಾಯತಿಯ ಪ್ರಾಬ್ಲಮ್ಸ್ ಸಮ ರೆವಿನ್ಯೂ ಮಂತ್ರಿಗೆ ಗಮನ ಸೆಳೆದಿದ್ದೇನೆ ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರ ಕೊಟ್ಟಿದ್ದಾರೆ. ಒಂದು ಸ್ವಚ್ಛ ಭಾರತ ಅಡಿಯಲ್ಲಿ 2.5 ಎಕರೆ ಕಸದ ಘಟಕಕ್ಕೆ ಸ್ಯಾಂಕ್ಷನ್ ಮಾಡಿದ್ದಾರೆ ಸನ್ಮಾನ್ಯ DC ಅವರು. ಆ ರಸ್ತೆ ಹೋಗಿ ಮಾಡ್ತಕ್ಕಂಥದಕ್ಕೆ ಈ ವಿಧಾನಸೌಧದಲ್ಲಿ ಕುಳಿತು ಒಬ್ಬ IAS officers ಒಂದು ಪ್ರತಿಷ್ಠಿತ ಸಂಸ್ಥೆ ಮಾತು ಕಟ್ಟಿಕೊಂಡು ಆ ರಸ್ತೆ ಮಾಡ್ತಕ್ಕಂಥದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಅದಕ್ಕೆ ಕಂದಾಯ ಮಂತ್ರಿಗಳು ಆನ್ಸರ್ ಕೊಟ್ಟಿದ್ದಾರೆ, ಪೊಲೀಸ್ ಪ್ರೊಟೆಕ್ಷನ್ ತೆಗೆದುಕೊಂಡು ರಸ್ತೆ ಮಾಡಿ ಅಂತೇಳಿ. ನಾನು ನಿಮ್ಮ ಮುಖಾಂತರ ಕಂದಾಯ ಮಂತ್ರಿಗಳಿಗೆ ರಿಕ್ವೆಸ್ಟ್ ಮಾಡ್ತೇನೆ, ನಮ್ಮ ಬೆಂಗಳೂರು ಜಿಲ್ಲಾಧಿಕಾರಿಗಳಿಗೆ ಅವರು ಲಿಖಿತವಾಗಿ ಕೊಟ್ರೆ ಅದನ್ನ ನಾನು ಪ್ರೋಸೆಸ್ ಮಾಡ್ತೀನಿ ಸನ್ಮಾನ್ಯ ಅಧ್ಯಕ್ಷ. ಇಲ್ಲ ಅಂದ್ರೆ ವಿಧಾನಸೌಧದಲ್ಲಿ ಕೊಂಡದ್ದು IAS officers ಪದೇ ಪದೇ ಆ ಪ್ರತಿಷ್ಠಿತ ಸಂಸ್ಥೆಗೆ ಕಸದ ಘಟಕ ಅಲ್ಲಿ ಬರ್ತದೆ ಅಂತಕ್ಕಂಥ ದೃಷ್ಟಿಯಿಂದ ಆ ರಸ್ತೆ ಮಾಡ್ತಕ್ಕಂಥದಕ್ಕೆ ಅವಕಾಶ ಕೊಡ್ತಾ ಇಲ್ಲ.
ಓಕೆ,
ಅದಕ್ಕೆ ಅವರು ಜಿಲ್ಲಾಧಿಕಾರಿಗಳಿಗೆ ಒಂದು ಇನ್ಸ್ಟ್ರಕ್ಷನ್ ಕೊಡ್ಲಿ, ಅದನ್ನ ನಾನು ಫಾಲೋ ಅಪ್ ಮಾಡಿ ಆ ರಸ್ತೆ ಆಗ್ತಕ್ಕಂಥ ಅದಕ್ಕೆ ನಾನು ಕಾನ್ಸಂಟ್ರೇಷನ್ ಮಾಡ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ.
ಮಾನ್ಯ ಮಂತ್ರಿಗಳು.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಉಪಮುಖ್ಯಮಂತ್ರಿಗಳು ಸಹ ಈ ವಿಷಯ ಹೇಳಿದ್ದಾರೆ. ಮಾನ್ಯ ಸದಸ್ಯರು ಕೇಳಿದಾಗೆ ನಾನು ಜಿಲ್ಲಾಧಿಕಾರಿಗಳಿಗೆ ನಿರ್ದೇಶನ ಕೊಡ್ತೇನೆ. ಆ ಸರ್ಕಾರದ ಎಲ್ಲ ಒಂದು ವಿವಿಧ ಇಲಾಖೆಗಳ ಸಹಕಾರವನ್ನ ತಗೊಂಡು ಈ ರಸ್ತೆಯನ್ನ ಪೂರ್ಣ ಮಾಡುವಂತ ಕೆಲಸಕ್ಕೆ ಸೂಚನೆಯನ್ನ ಕೊಡ್ತೇನೆ ಅಧ್ಯಕ್ಷರೇ.
ಈ ಮೂಲಕವಾಗಿ ಕ್ಷೇತ್ರಕ್ಕೆ ಮತ್ತೊಂದು ಕಸದ ಘಟಕ ಬರ್ತಾ ಇದೆ ಅಂತ ಹೇಳಿ ಅಂತಕ್ಕಂಥದ್ದು. ರಸ್ತೆ ನಿರ್ಮಾಣಕ್ಕೆ IAS ಅಧಿಕಾರಿಯೊಬ್ಬರು ಒಳಗಿಂದೊಳಗೆ ತಡೆ ಹಾಕ್ತಾ ಇದ್ದಾರೆ ಅನ್ನುವಂಥದ್ದು ಚರ್ಚೆಯಾಗಿರುವಂಥದ್ದು. ಈ ಮೊದಲಿಗೆ ಕೆಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಅಲ್ಲಲ್ಲೇ ಚರ್ಚೆ ಮಾಡ್ತಾ ಇದ್ದಾರೆ. ಇನ್ನು ಬಹಿರಂಗವಾಗಿ ಅವರು ಇವತ್ತಿನವರೆಗೂ ಬಂದು ಇಳಿಲಿಕ್ಕೆ ಆಗಿಲ್ಲ, ಮುಂದಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಮತ್ತೊಂದು ಘಟಕ ಬೇಕಾ, ನಮ್ಮ ಮೇಲೆ ಕಸದ ಘಟಕದ ಬಗ್ಗೆ ಚರ್ಚೆ ಮಾಡ್ತಾಯಿದ್ರು, ಈಗ ನೋಡಿದ್ರೆ ಹೀಗೆ ಹೇಳ್ತಾ ಇದ್ದಾರೆ, ಹಾಗೆ ಹೇಳ್ತಾ ಇದ್ದಾರೆ ಅಂತ ಅಲ್ಲಲ್ಲೇ ಮಾತನಾಡ್ತಾ ಇದ್ದಾರೆ. ಅದು ಪ್ರತಿಭಟನೆ ಮಾಡ್ತಾರೋ ಪ್ರತಿಭಟನೆ ಮಾಡಲ್ವೋ ಏನಾಗುತ್ತೋ ಗೊತ್ತಿಲ್ಲ. ಒಟ್ಟಿನೊಳಗೆ ಸೋಮಶೇಖರ್ ಅವರು ಅಧಿವೇಶನದಲ್ಲಿ ಮಾತನಾಡಿದಂಥ ಅಂಶವನ್ನು ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ. ಎರಡನೇದು ಅಂತ ಹೇಳಿದ್ರೆ, ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತಹ ಕೆಲ ಗ್ರಾಮ ಪಂಚಾಯಿತಿಯ ಚುನಾವಣೆಗಳು ನಡೆಯುವುದು ಅಸಾಧ್ಯ. ಈಗೇನೋ ಡಿಸೆಂಬರ್ಗೆ ಕೆಲವೊಂದು ಅವಧಿ ಮುಗಿಯುತ್ತೆ, ಫೆಬ್ರವರಿಗೆ ಅವಧಿ ಮುಗಿಯುತ್ತೆ ಅನ್ನುವಂಥ ಚರ್ಚೆಗಳಿದ್ದಾವೆ. ಆ ಚರ್ಚೆ ಆದ ನಂತರದೊಳಗೆ, ಅವಧಿ ಮುಗಿದ ನಂತರದೊಳಗೆ ಚುನಾವಣೆ ಆಗಬೇಕು, ಜಿಲ್ಲಾ ಪಂಚಾಯಿತಿ ಗ್ರಾಮ ಪಂಚಾಯಿತಿ ಚುನಾವಣೆ ಆಗಬೇಕು. ಆದರೆ ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹಲವು ಪಂಚಾಯಿತಿಗಳಿಗೆ ಚುನಾವಣೆ ಆಗುವುದಿಲ್ಲ. ಯಾಕೆಂದರೆ ಅದನ್ನು GBAಗೆ ಸೇರ್ಪಡೆ ಮಾಡಿಕೊಳ್ಳಬೇಕು ಎನ್ನುವಂಥ ಒತ್ತಡ, ಆಗ್ರಹ, ಯೋಚನೆ, ಆಲೋಚನೆ, ಯೋಜನೆಗಳ ಮಧ್ಯೆಯೊಳಗೆ ಬೆಳಗಾವಿ ಅಧಿವೇಶನದಲ್ಲಿ ಈ ಬಗ್ಗೆ ಈಗಾಗಲೇ ಮಸೂದೆಯನ್ನು ತೆಗೆದುಕೊಳ್ಳಲಾಗಿದೆ. GBAಗೆ ಮಸೂದೆಗೆ ಅಂಗೀಕಾರ ದೊರೆತಿದೆ. ಎಲ್ಲಿ ಅದರ ವಿಸ್ತೀರ್ಣಕ್ಕಿಂತ ಅತಿ ಹೆಚ್ಚಿರುವಂಥ ಸೇರ್ಪಡೆ ಮಾಡಿಕೊಳ್ಳಬೇಕು ಅನ್ನುವ ಸಂದರ್ಭಗಳಿಗೆ ಅದಕ್ಕೆ ಚುನಾವಣೆ ಆಗೋದಿಲ್ಲ. ಅಲ್ಲಿರುವಂಥವರೊಬ್ಬರ ನಾಮನಿರ್ದೇಶನವನ್ನು ಮಾಡೋದಕ್ಕೂ ಕೂಡ ಮಸೂದೆಯಲ್ಲಿ ಅಂಗೀಕಾರವನ್ನು ಪಡೆದುಕೊಂಡಿರೋದ್ರಿಂದ ಪಂಚಾಯಿತಿಗಳು ಮುಕ್ತಾಯವಾಗುತ್ತೆ, ಗ್ರೇಟರ್ ಬೆಂಗಳೂರಿಗೆ ಸೇರುತ್ತೆ ಮುಂದಿನ ದಿನಗಳಲ್ಲಿ. ಸೇರಿದ ನಂತರದ ರಾಜಕೀಯ ಏನು ಅನ್ನುವಂಥದ್ದನ್ನು ನೋಡಬೇಕು. ಸದ್ಯಕ್ಕಂತೂ ಚುನಾವಣೆ ಆಗುವುದಿಲ್ಲ. ಇನ್ನೊಂದು, ARO ಕಚೇರಿ ಕರ್ಮಕಾಂಡ, ಚುನಾಯಿತ ಪ್ರತಿನಿಧಿಗಳ ಅಸಡ್ಡೆ. ಇದೇನು ಕೇವಲ ಕೆಂಗೇರಿಗೆ ಸೇರಿದ ARO ಕಚೇರಿ ಅಂತಲ್ಲ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇದ್ದಾಗ ಈಗ GBA ಆದ ನಂತರದೊಳಗೆ ಆಗುತ್ತಿರುವಂತಹ ಅಸಡ್ಡೆಗಳು. ಉದಾಹರಣೆಗೆ ಕೆಂಗೇರಿಯಲ್ಲಿರುವಂತಹ ARO ಕಚೇರಿಯಲ್ಲಿಯೂ ಕೂಡ ಸಾಕಷ್ಟು ಗೋಲ್ಮಾಲ್ ಆಗ್ತಾ ಇದೆ. ಯಾರು ಕೂಡ ಚುನಾಯಿತ ಪ್ರತಿನಿಧಿಗಳು ಇದರತ್ತ ಸೊಲ್ಲೆತ್ತುತ್ತಿಲ್ಲ. ಮಾಜಿಗಳು, ಹಾಲಿಗಳು ಮುಂದೆ ಬೇಕು ಅನ್ನುವಂಥವರು ಕೂಡ ಸೊಲ್ಲೆತ್ತದೆ ಅವರ ಕೆಲಸವನ್ನು ಅಧಿಕಾರಿಗಳ ಬಳಿ ಏನು ಕೊಡಬೇಕೋ ಅದನ್ನು ಕೊಟ್ಟೇ ಮಾಡಿಸಿಕೊಳ್ಳುತ್ತಿದ್ದಾರೆ, ಮಾಡಿಸಿಕೊಡುತ್ತಿದ್ದಾರೆ. ಅದು ವಿಶೇಷ ಆಗಿದೆ, ಏನು ಮಾಡಲಿಕ್ಕೆ ಆಗ್ತಾ ಇಲ್ಲ. ಏನಾಗಿದೆ ಅಂತಂದರೆ, ಈ ಹಿಂದೆ BBMP ಇದ್ದಾಗ, ಪುರಸಭೆ ಇದ್ದಾಗ, BBMP ಆದಾಗ ಖಾತೆ ಎಂಟ್ರಿ ಆಗಿರುವಂಥದ್ದಕ್ಕೆ ಸಹಿ ಹಾಕಿಲ್ಲ ಆಗಿನ ARO ಅಂಥೇಳಿ ಕೆಲವೊಂದಷ್ಟನ್ನು ರಿಜೆಕ್ಟ್ ಮಾಡಲಾಗ್ತಾ ಇದೆ. ARO ಸಹಿ ಹಾಕಬೇಕಾದ ಯಾರು ಹೊಣೆಗಾರಿಕೆ ಸ್ವಾಮಿ? ಪುಸ್ತಕದಲ್ಲಿ ಹೇಗೆ ಎಂಟ್ರಿ ಆಯಿತು? ಹಾಗಾದರೆ ಖಾತೆದಾರನೇ ಬಂದು ಕೂತು ಬರೆದು ಬಿಟ್ನಾ? ಈ ಬಗ್ಗೆ ಈ ಹಿಂದೆಯೂ ಸುದ್ದಿ ಮಾಡಿದ್ವಿ. ಈ ಹಿಂದೆಯೂ ಸೋಮಶೇಖರ್ ಅವರನ್ನ ಪ್ರಶ್ನೆ ಕೇಳಿದಾಗ ಇಲ್ಲ, ಅದೆಲ್ಲವನ್ನು ಸರಿಪಡಿಸಲಾಗುತ್ತದೆ ಅಂತೇಳಿ ತಿಂಗಳುಗಳೇ ಕಳೆದರೂ ಕೂಡ ಆಗ್ತಾ ಇಲ್ಲ. ಆಗದೇ ಇರುವುದಕ್ಕೂ ಅಧಿಕಾರಿಗಳು ಕಾರಣ. ಯಾಕೆ ಅಂತಿದ್ರೆ ಸಹಿ ಆಗಿಬಿಟ್ರೆ ಈ ಖಾತಾ ಸುಲಭವಾಗುತ್ತೆ. ರೆಕಾರ್ಡಲ್ಲಿ ಇಲ್ಲ, ಸಹಿ ಹಾಕಿಲ್ಲ ಅಂತ ರಿಜೆಕ್ಟ್ ಮಾಡ್ತಾ ರಿಜೆಕ್ಟ್ ಮಾಡ್ತಾ ಹೋದರೆ ಬಂದ ವ್ಯಕ್ತಿ ಹಣವನ್ನು ಕೊಡ್ತಾನೆ. ಹಣವನ್ನು ಕೊಟ್ಟ ನಂತರ ಅವರಿಗೆ ಖಾತೆಯನ್ನು ಮಾಡಿಕೊಡಲಾಗುತ್ತಿದೆ. ಇವತ್ತಿನವರೆಗೆ ಹಾಗಾದರೆ ಪುಸ್ತಕದಲ್ಲಿ ಎಂಟ್ರಿ ಇಲ್ಲದಲೇ ಇರುವಂತಹ ಯಾವುದು ಖಾತೆಗಳನ್ನು ಮಾಡಿಲ್ಲವೇ ARO ಅವರೇ? ಮಾಡಿರುವ ದಾಖಲೆಯನ್ನು ಮುಂದಿನ ಸ್ಥಳದಿಂದ ಅವರ ಬಳಿಯೇ ಹೋಗಿ ಅವರನ್ನು ಕೇಳಿ ನಿಮಗೆ ಉತ್ತರವನ್ನು ಕೊಡುವ ಪ್ರಯತ್ನವನ್ನು ನಾವು ಮಾಡ್ತೇವೆ. ಸನ್ಮಾನ್ಯ ಸೋಮಶೇಖರ್ ಅವರೇ, ನೀವು ARO ಕಚೇರಿಗೆ 1, 2, 3 ದಿವಸ ಬಂದು ಕುಳಿತುಕೊಂಡು ಬಿಗಿ ಹಿಡಿತಕ್ಕೆ ತೆಗೆದುಕೊಳ್ಳಿ ಅಂತ ಈ ಹಿಂದೆಯೂ ಸುದ್ದಿ ಮಾಡಿದ್ವಿ. ಈಗಲೂ ನೀವು ಅದರತ್ತ ಗಮನ ಹರಿಸದೆ ಹೋದರೆ ARO ಮತ್ತು ROಗಳ ಕರ್ಮಕಾಂಡಗಳು ಏನು ಅನ್ನುವಂಥದ್ದನ್ನು ನಿಮ್ಮ ಗಮನಕ್ಕೆ ತಂದಿದ್ದೇವೆ, ತರ್ತೇವೆ, ತರ್ತಾನೆ ಇರ್ತಾರೆ. ಜನ ಹಿಡಿಶಾಪ ಹಾಕ್ತಾ ಇದ್ದಾರೆ. ಅಧಿಕಾರಿಗಳು ಮಾಡುವ ಬೇರೆ ಬೇರೆ ಕೆಲಸಕ್ಕೆ ನೀವು ತಲೆದಂಡ ಕೊಡಬೇಡಿ. ವಾರದಲ್ಲಿ 2 ಸಲ 3 ಸಲ ಅಲ್ಲಿ ಬಂದು ಕೂತ್ಕೊಂಡು ನೋಡಿ ಏನಾಗ್ತಿದೆ ಅನ್ನುವಂತಹ ಮನವಿಯನ್ನು ಮಾಡ್ತಾ, AROಗಳು ಸಹಿ ಹಾಕಿಲ್ಲ ಈ ಹಿಂದೆ ಅಂತೇಳಿ ರಿಜೆಕ್ಟ್ ಮಾಡಿದ್ದಾರೆ. ಕೆಲವೊಂದು ಈಗ ಓಕೆ ಆಗಿದೆ. ಯಾಕೆ ಅದಕ್ಕೆ ಬಂದು ಸೈನ್ ಮಾಡಿಕೊಟ್ರ ಹಿಂದಿದ್ದರು? ಅಥವಾ ನೀವು ಒಂದಕ್ಕೆ ಸೈನ್ ಮಾಡಿದ್ರೆ ಉಳಿದಿದ್ದಕ್ಕೆ ಯಾಕೆ ಸಹಿ ಮಾಡಬಾರ್ದು? ಇದನ್ನು ದಯವಿಟ್ಟು ಹಿರಿಯ ಅಧಿಕಾರಿಗಳು ಗಮನ ಹರಿಸಬೇಕು ಅನ್ನುವುದರ ಜೊತೆಗೆ ದುಡ್ಡು ಕೊಡದಿದ್ದರೆ ಬಿ ಖಾತೆ, ದುಡ್ಡು ಕೊಟ್ಟರೆ ಎ ಖಾತೆ, ಇನ್ನೂ ಜಾಸ್ತಿ ಕೊಟ್ಟರೆ ಈ ಖಾತೆ ಮಾಡುವಂತಹ ನಾಚಿಕೆ ಗೆಟ್ಟ ಅಧಿಕಾರಿಗಳಿಂದ ಜನರಿಗೆ ಏನಾಗ್ತಾ ಇದೆ ಅನ್ನುವಂಥದ್ದನ್ನು ದಯವಿಟ್ಟು MLAನೂ ಗಮನಿಸಬೇಕು, MPಯವರು ಗಮನಿಸಬೇಕು. MPಯವರು ಬರೀ ನನಗೆ ಕೇಂದ್ರದ ಹೊಣೆ ಅಂತ ಭಾವಿಸಿಕೊಳ್ಳುವುದಲ್ಲ, ಜನ ಹಿಡಿ ಶಾಪ ಹಾಕುತ್ತಿದ್ದಾರೆ, ನಿಮಗೂ ಮತ ಕೊಟ್ಟಿದ್ದಾರೆ, ನೀವು ಕೂಡ ಗಮನಿಸಿ. ಒಮ್ಮೆ ಎಲ್ಲ AROಗಳ ಕಚೇರಿಗಳ ಮುಂದೆ ಧರಣಿ ಮಾಡುವಂಥ ಪ್ರಯತ್ನವನ್ನು ಮಾಡಿ ಅಲ್ಲಿಯೇ ಆ ದಾಖಲೆಗಳನ್ನು ಪರಿಶೀಲನೆ ಮಾಡುವಂಥದ್ದನ್ನು ಯಾಕೆ ಮಾಡಬಾರ್ದು? ವಿರೋಧ ಪಕ್ಷ ಅಂಥೇಳಿ ಬರೀ ಅಡ್ಜಸ್ಟ್ಮೆಂಟ್ ರಾಜಕಾರಣ ಅಲ್ಲ ಅನ್ನುವಂಥದ್ದನ್ನು ಹೇಳ್ತಾ, ಈ AROಗೆ ಏನಾಗಿದೆಯೋ ಗೊತ್ತಿಲ್ಲ, ಅವರನ್ನೇ ಭೇಟಿ ಮಾಡಿ ಒಂದಷ್ಟು ಮಾಹಿತಿಯನ್ನು ಪಡಿತೀವಿ ಅಂತ ಹೇಳ್ತಾ ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.